ಎಲ್ಲ ಅನ್ನದಾತರಿಗೆ ನಮಸ್ಕಾರ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಎರಡನೇ ಮುಖ್ಯ ಆವರಣವೆಂದು ಹೆಸರುವಾಸಿಯಾದ ವಿಜಯಪುರ ಕೃಷಿ ಮಹಾವಿದ್ಯಾಲಯ ಮತ್ತು ಪ್ರಾದೇಶಿಕ ಸಂಶೋಧನಾ ಕೇಂದ್ರ, ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹಿಂಗಾರು ಹಂಗಾಮದ ಕೃಷಿ ಮೇಳವನ್ನು ನಾವು ಮುಂದಿನ ತಿಂಗಳ ಅಂದರೆ ಜನವರಿ 4ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೆ ಆಯೋಜಿಸಿದ್ದೇವೆ. ಈ ಒಂದು ಕೃಷಿ ಮೇಳಕ್ಕೆ ಮುಖ್ಯವಾಗಿ ವಿಜಯಪುರ, ಬಾಗಲಕೋಟದಿಂದ ಸಾಕಷ್ಟು ರೈತರು ಪ್ರತಿ ವರ್ಷ ಆಗಮಿಸಿ ಕ್ಷೇತ್ರ ಭೇಟಿ ಮಾಡಿ ಮತ್ತು ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ಹಿಂಗಾರು ಹಂಗಾಮಿನಲ್ಲಿ ಬೆಳೆಯುವಂಥ ಎಲ್ಲ ಬೆಳೆಗಳ ಬಗ್ಗೆ ತಾಂತ್ರಿಕತೆ ಮಾಹಿತಿಯನ್ನು ಪಡೆಯುತ್ತಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಾನು ಈ ವಿಜಯಪುರ, ಬಾಗಲಕೋಟ ಮತ್ತು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆ, ಮುಖ್ಯವಾಗಿ ಒಣ ಪ್ರದೇಶದ ಭಾಗವಾದ ಬೆಳಗಾವಿ ಜಿಲ್ಲೆ, ಸುತ್ತಲಿನ ಬಳ್ಳಾರಿ, ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಯ ಎಲ್ಲ ರೈತರು ಈ ನಮ್ಮ ವಿಜಯಪುರದ ಕೃಷಿ ಮೇಳಕ್ಕೆ ಆಗಮಿಸಿ ಇದರ ಲಾಭವನ್ನು ಪಡೀಬೇಕು ಅಂತ ಹೇಳಿ ಮೊಟ್ಟ ಮೊದಲು ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಮ್ಮ ವಿಜಯಪುರ ಕೃಷಿ ಮೇಳದ ಈ ವರ್ಷದ ಶೀರ್ಷಿಕೆ ಏನಪ್ಪ ಅಂತಂದ್ರೆ ಕೃಷಿಯಲ್ಲಿ ನವೋದ್ಯಮ, ಅಂದರೆ ಕೃಷಿಯಲ್ಲಿ ಸ್ಟಾರ್ಟಪ್. ಯುವ ಜನತೆಯನ್ನು ಕೃಷಿಯತ್ತ ಗಮನ ಸೆಳೆಯಲಿಕ್ಕೆ ನಾವು ಈ ಒಂದು ಶೀರ್ಷಿಕೆಯಲ್ಲಿ ಅಡಿಯಲ್ಲಿ ಈ ವರ್ಷದ ಕೃಷಿ ಮೇಳವನ್ನು ಆಯೋಜಿಸ್ತಾ ಇದ್ದೇವೆ. ನಮ್ಮ ಪ್ರಧಾನಮಂತ್ರಿಯ ಕನಸಾದ ಸ್ಟಾರ್ಟಪ್ಸ್, ಅದರಲ್ಲಿಯೂ ಸ್ಟಾರ್ಟಪ್ಪನ್ನು ಮೊಟ್ಟ ಮೊದಲು ತಂದವರು ಅವರೇ ನಮ್ಮ ದೇಶದಲ್ಲಿ. ಈಗ ಸಾಕಷ್ಟು ಕೃಷಿಯಲ್ಲಿ ಸ್ಟಾರ್ಟಪ್ಗಳಿಗೆ ಉತ್ತೇಜನ ಕೊಟ್ಟು ಕೇಂದ್ರ ಸರ್ಕಾರದಿಂದ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ಈವರೆಗೆ ಸುಮಾರು 164 ಸ್ಟಾರ್ಟಪ್, ಕೃಷಿಯಲ್ಲಿ ಸ್ಟಾರ್ಟಪ್ಗಳನ್ನು ನಾವು ಏನು ಧನ ಸಹಾಯ ಮಾಡಿ ಸುಮಾರು 16 ಕೋಟಿಯಷ್ಟು ಧನ ಸಹಾಯವನ್ನು ನಾವು ಮಾಡಿದ್ದೇವೆ. ಸೊ ಈ ಒಂದು ಕೃಷಿಯಲ್ಲಿ ನವೋದ್ಯಮದ ಮಳಿಗೆಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈ ಕೃಷಿ ಮೇಳದಲ್ಲಿ ಇರ್ತವೆ. ಆ ಒಂದು ನವೋದ್ಯಮದ ಮಳಿಗೆಗಳಿಗೆ ಭೇಟಿ ಇಟ್ಟು ಎಲ್ಲ ಯುವ ಜನತೆ ಕೃಷಿಯತ್ತ ಹಿಂದೆ ಹೋಗ್ತಾ ಇದ್ದಾರೆ. ಕೃಷಿಗೆ ತಾವು ಪ್ರೇರೇಪಿತರಾಗ್ರಿ, ಕೃಷಿಯನ್ನು ಒಂದು ಉದ್ಯಮವನ್ನಾಗಿ ತೆಗೆದುಕೊಂಡು ಹೋಗುವಲ್ಲಿ ಈ ಅಗ್ರಿ ಸ್ಟಾರ್ಟಪ್ಸು ಬಹಳ ಉತ್ತೇಜನ ಕೊಡ್ತವೆ. ಸೊ ಇದರ ಜೊತೆಗೆ ಇನ್ನೂ ಹಲವಾರು ಏನು ಪ್ರದರ್ಶನಗಳಿರ್ತಾವೆ. ಪ್ರತಿ ವರ್ಷದಂತೆ ಫಲಪುಷ್ಪ ಪ್ರದರ್ಶನ ಇರ್ತದೆ, ಆ ವಿಸ್ಮಯಕಾರಿ ಕೀಟ ಪ್ರಪಂಚದ ಪ್ರದರ್ಶನ ಇರ್ತದೆ. ಆಮೇಲೆ ನಮ್ಮ ಕೃಷಿಯಲ್ಲಿ ಆಹಾರ ಬೆಳೆಗಳಲ್ಲಿ ಏನು ಮೌಲ್ಯವರ್ಧನೆ, ಈಗ ಸಿರಿಧಾನ್ಯಗಳಿರ್ಬೋದು, ಜೋಳ ಇರ್ಬೋದು. ಇಲ್ಲಿ ಜೋಳದಲ್ಲಿ ಸೀತನಿ ಬಹಳಷ್ಟು ಪ್ರಸಿದ್ಧಿಯಾಗಿದೆ. ಸೀತನಿಯನ್ನು ಒಂದು ದೊಡ್ಡ ಸ್ಟಾರ್ಟಪ್ ಆಗಿ ತೆಗೆದುಕೊಂಡು ಒಂದು ಅಗ್ರೋ ಇಕೋ ಟೂರಿಸಮ್ ಆಗಿ ಬೆಳೆಸಿ ಈ ಒಂದು ಸಂದರ್ಭದಲ್ಲಿ, ಹಿಂಗಾರು ಹಂಗಾಮಿನ ಸಂದರ್ಭದಲ್ಲಿ ಬಹಳಷ್ಟು ಏನು ಯುವಕರು ಇದನ್ನು ಒಂದು ಉದ್ಯೋಗವನ್ನಾಗಿ ತೆಗೆದುಕೊಂಡಿದ್ದಾರೆ. ಸೊ ಈ ರೀತಿ ನಮ್ಮ ಕೃಷಿಯಲ್ಲಿ ಸಾಕಷ್ಟು ತಂತ್ರಜ್ಞಾನಗಳಿದ್ದಾವೆ. ಅವುಗಳನ್ನು ಮೌಲ್ಯವರ್ಧನೆ ಮಾಡಿ ಉದ್ಯೋಗಿಗಳ ಆಗಲಿಕ್ಕೆ ಇಂತಹ ಒಂದು ವಸ್ತು ಪ್ರದರ್ಶನ ಬಹಳಷ್ಟು ಸಹಕಾರಿಯಾಗಿದೆ. ಸೊ ಆದ್ದರಿಂದ ದಯವಿಟ್ಟು ಬರುವ ಜನವರಿ 4ರಿಂದ 6ರವರೆಗೆ ಈ ನಮ್ಮ ಹಿಟ್ನಳ್ಳಿ ಫಾರ್ಮ್ ಎಂದೇ ಪ್ರಸಿದ್ಧ ಆಗಿರುವಂಥ ವಿಜಯಪುರ ಕೃಷಿ ಮಹಾವಿದ್ಯಾಲಯ ಮತ್ತು ಪ್ರಾದೇಶಿಕ ಸಂಶೋಧನಾ ಕೇಂದ್ರದ ಆವರಣದಲ್ಲಿ ನಡೆಯುವಂಥ ಕೃಷಿ ಮೇಳಕ್ಕೆ ಭೇಟಿಯಾಗಿ ಈ ಕೃಷಿ ಮೇಳದ ಉದ್ಘಾಟನೆಯನ್ನು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ MB ಪಾಟೀಲರು ಮತ್ತು ನಮ್ಮ ರಾಜ್ಯದ ಕೃಷಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀಯುತ ಚಲುವರಾಯ ಸ್ವಾಮಿಯವರು ಆಗಮಿಸಿ ಚಾಲನೆಯನ್ನು ನೀಡಲಿದ್ದಾರೆ. ಮತ್ತು ವಿಜಯಪುರ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಮಂತ್ರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಲಾಭವನ್ನು ಪಡೆಯಿರಿ ಅಂತ ಮತ್ತೊಮ್ಮೆ ಎಲ್ಲ ಅನ್ನದಾತರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕಿಸಾನ್.